ಹೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ ನಮ್ಮ ಪ್ರೀತಿ ವರ್ಣನೋ ನಂಬಿನ ಗೆಳೆಯನ ನಮ್ಮಲೇಲು ಯಾರನ ಕುಡದ ಸಾಯತು ನನ್ನ ನಮ್ಮಲೇಲು ಯಾರನ ಸಾಯತು ನನ್ನ ನೀನು ಇಲ್ಲ ಒಂಟಿಯಾಗಿ ಛೇ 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 ಮಾಡಬಾರ್ದ್ರಿ ಅಪ್ಪ. ಏಳೇಳು ಜನ್ಮಕ್ಕೆ ಈ ಟ್ರ್ಯಾಕ್ಟರ್ ಡ್ರೈವರ್ ಕೆಲಸ ಅಂತನ್ನ ಸಾಕು ಸಾಕಾಗಿ ಹೋಗೈತ್ ನೋಡ್ರಿ. ನೇಗ್ಲ ಹೊಡೆದ ಬಾಡ್ಗಿ ಕೇಳಾಕ್ ಹೋದ್ರ ಈ ನಮ್ ಊರಾನ ಮಂದಿ ಏನಂತಾರ ಗೊತ್ತೈತೇನ್ರಿ? ಅಲ್ಲಲೇ ತಮ್ಮ, ನಾಳೆ ಹೊತ್ಕೊಂಡ್ರ ಉರ್ಸತಿ ಎಲ್ಲಿದ್ ಕೊಡ್ಬೇಕು ನನಗ್ ಬಾಡ್ಗಿ ಅಂತಾರ. ಶನಿವಾರ ದಿವಸರ ಬಾ, ಇಲ್ಲ ಅಂದ್ರ ನಾಳೆ ಗುರುದ ಗುರುವಾರ ದಿವಸರ ಬಾ, ಇಲ್ಲ ಇನ್ನೊಮ್ಮೆ ಲಿಟ್ರು ಹೊಡೆದ ಬಳಕ ಅದನ್ನ ಅದನ್ನ ಕುಡ್ಸೆ ಕೊಡ್ತಾನಂತಾರ. ಮೊನ್ನೆ ಬೇರೆ ನೇಗ್ಲ ಪಕ್ಕ ಆಗಿಲ್ಲ, ಮ್ಯಾಲ ಮ್ಯಾಲ ಆಗೈತಿ, ಎಲ್ಲಿಂದ ಕೊಡ್ನು ಅಂತಾರ. ಅಷ್ಟ ಅನ್ನೋದ್ರಾಗ ನಾವು ತಲಿ ಕೈ ಆಡ್ಸ್ಕೊತ ಹೊರಗ್ ಬರ್ಬೇಕು, ಇಲ್ಲಿ ಬಾರೋ ಚಾರ ಕಾಸುನು ಅಂತಾರ. ಇದನ್ನೆಲ್ಲಾ ನೋಡಿ ನಮಗ ತಲಿ ಕೆಟ್ಟ ಈ ಡ್ರೈವರ್ಕಿ ಕೆಲಸನ ಬ್ಯಾಡ ಅನ್ಸಿಬಿಟ್ಟೈತಿ ನೋಡ್ರಿ. ಮೊನ್ನೆ ನಮ್ಮ ಗುಣದಾಳ ಹಾಜಿ ಗ್ಯಾರೇಜ್ದಾಗ ಗುಡ್ಡ ಬಂಪರ ಟೇಪ್ ಕುಂದರ್ಸೇವು. ಅವನವನು ಸೌಂಡ್ ಹಚ್ಚಿದ್ರ ಹಂಗ ಎದ್ದು ಕುಣಿಬೇಕು ಅನಸ್ತೈತಿ. ಯಾರಿಗ್ ಹೇಳುದು, ಒಬ್ಬ ಕುಣದ್ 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 ಬ್ಯಾಸರ ಆಗಿಬಿಟ್ಟೈತಿ. ನಮ್ ಹಿಂದೊಂದ್ ಯಾವ್ದ್ರ ಹದಿನೆಂಟು ಹುಡುಗಿದ್ರ ಹೆಂಗ ಆಗ್ಬಾರ್ದು ನೀವ ಇರ್ಲಿ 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 ನಿಕಾಡಿದ ಒಂದ್ ಯಾವ್ದೋ ಬರತದ ಕಡಿಕ್ ಅದನ್ನ ಮಜಾ ಮಾಡ್ಕೊಂಡ್ಬಿಟ್ರಿ.
ಫೋನ್ ಕೊಟ್ಟನು ಹುಡುಗ, ಫೋನ್ ಕೊಟ್ಟನ, ಫೋನ್ ಕೊಟ್ಟನು, ನಂಬರ್ ಕೊಟ್ಟನು ನಮ್ಮ ನರ್ಕ ಮಾವ, ನಮ್ಮ ನರ್ಕ ಹುಡುಗ, ನಮ್ಮ ನರ್ಕ ಹುಡುಗ ಕಾಲ ಕಪ್ಪುದಾರ ಕೊಟ್ಟನು, ನರ್ಕ ಹುಡುಗ ಕಾಲ ಕಪ್ಪುದಾರ ಕೊಟ್ಟನು, ಫೋನ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು, ಫೋನ್ ಕೊಟ್ಟನು, ಫೋನ್ ನಂಬರ್ ಕೊಟ್ಟನು ನಮ್ಮ ನರ್ಕ ಹುಡುಗ.
ಪ್ರೀತಿಯ ಪಾರು ಕೊಡ್ತಿದ್ದಾರು, ಪ್ರೀತಿಯ ಪಾರು ಕೊಡ್ತಿದ್ದಾರು, ದಾರಿ ದಾಟಿ ಹೋತು ಹುಡುಗಿ ನೀ ಕುಂತ ಗಂಡಗಾರು, ಸಣಬನ ಅನ್ನತೈತೆ ಹುಡುಗಿ ನೀ ತುಂಬು ನೀರಿನ ಹೋಗು.
ಹತ್ತಿ ಬರ್ತಿದ್ದಿಲ್ಲ ಮಾವ ಹತ್ತರ ಬಸ ಬಂದ ನೀನು ಬಾದಾಮಿ ಸಸ. ಹತ್ತಿ ಬರ್ತಿದ್ದೆಲ್ಲ ಮಾವ ಹತ್ತರ ಬಸ ಬಂದ ನೀನು ಬಾದಾಮಿ ಸಸ.
ಮತ್ತಾಗಿ ಮೈಕೈ ತುಂಬಿ ಒಮ್ಮೆರ ಬಿಡದ್ರ ಕೇಳರಂಬಿ, ಸಿಗದ ಬರ್ತಾನ ನಿಮ್ಮ ಮನೆ ಕುಂಬಿ. ಪಲಂಗ ಬಾರ್ಸ ಪಲಂಗ ಬಾರ್ಸಾವ ಏನ ಸಾಂಗ ಹೊಡಿತ ಪಲಂಗ ಬಾರ್ಸಿ ಜಯ ಎಲ್ಲವ.
ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಬಡಬಡ ನಗುವಾಗತೈತಿ.
ಏನ ಚಂದ ಕಾಣತಿದೆ ಯಾವೂರ ಎಣ್ಣ, ಮನ್ದಂಡ ದುಃಖಿತೈತಿ ಈ ಬಣ್ಣ. ಏನ ಚಂದ ಕಾಣತೀಯ ಯಾವೂರ ಎಣ್ಣ, ಏನ ಚಂದ ಮಿಂಚತೈತಿ ಮಾರಿ ಬಣ್ಣ. ನಿನ್ನ ನೋಟಕ ಮೈಯ ಮಾಟಕ ಆಗ್ಯಾರ ಬೀದಿಯಣ್ಣ. ಓ
ಹಿತ್ತಲಕ್ಕ ಕರಿಬೇಡ ಮಾವ, ನನ್ನ ಆಟಿಕೆಯಾಗತೈತಿ, ತಡ್ಕೊಳ್ಳೋದಿಲ್ಲ ಬೇಡ ಬಾವ, ಎದೆಗಾಬರಿಯಾಗತೈತಿ.
ನೀ ಆಡಕ ಬರುವಲ್ಲಿ ನಮ್ಮ ಹಳೆಯ ಮೆಟ್ಟಿಗೆ, ಬರೀ ಕುತ್ತ ನೋಡಕತ್ತಿ ಮನೆ ಮುಂದಿನ ಕಟ್ಟಿಗೆ.
ನೀ ಕೊಟ್ಟ ಮೂಗುತಿ ತಗಿಲೇನ, ಮಾಡದ ಪ್ರೀತಿ ಮರಿಲೇನ, ಕೊಟ್ಟ ಮೂಗುತಿ ತಗಿಲೇನ, ಮಾಡದ ಪ್ರೀತಿ ಮರಿಲೇನ, ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮುಗಿದೇನ, ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮುಗಿದೇನ.
ಕಳಿಸೀನಿ ಪ್ರೇಮ ಪತ್ರ ಒಮ್ಮ್ಯಾರ ಬಿಚ್ಚಿ ಹೋದ, ಓದಲಾರದ ಹರದಗದ ನೀ ಮಾಡಬ್ಯಾಡ ಹಾಡ. ಕಳಿಸೀನಿ ಪ್ರೇಮ ಪತ್ರ ಒಮ್ಮ್ಯಾರ ಬಿಚ್ಚಿ ಹೋದ, ಓದಲಾರದ ಹರದಗದ ನೀ ಮಾಡಬ್ಯಾಡ ಹಾಡ. ಮೂರು ಕಣ್ಣಿನ ಸಾಕಾಗೈತಿ ಹುಡುಗಿ ನಿನ್ನ ದಾರಿ ಕಾದ, ಮೂರು ಕಣ್ಣಿನ ಸಾಕಾಗೈತಿ ಹುಡುಗಿ ನಿನ್ನ ದಾರಿ ಕಾದ.
ಯವ್ವ, ಯಾರ ಮನೆ ಗುದ್ದುತ್ತಾರೋ ಯಾರ ಮನೆ ಗುತ್ತಾರೋ ಮಣ್ಣ ಆಗ್ಲಿ. ಚಂದನ ಹುಡುಗಿ ರಸ್ತೆ ಹಿಡ್ಕೊಂಡು ಹೊಂಟ್ರ ಒಬ್ಬ ಗುದ್ದುತ್ತಾನ, ಒಬ್ಬ ಬಂದ ಹಾಯ್ತಾನ. ಹಾಯ್, ಈ ತರ ಗುದ್ದಾಕತ್ತಿಲ್ಲ, ಕಣಿಗಳು ಕಾಣ್ತವಿಲ್ಲ.
ಏ
ಯಾನ ಮನೆ ಬಾಂಗು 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 ರೇಕತ್ತಂಗ.
ಏ ಹುಡುಗಿ ತುಪ್ಪದ ಗಡಿಗಿ, ಏನು ನಿನ್ನ ಹೆಡ್ಲೈಟ, ಏನು ನಿನ್ನ ಫೋಕಸ? ಹಿಂಗ ಆನ್ ಮಾಡ್ಕೊಂಡ್ ಬಂದ್ರ ಮುಂದ್ ಬರೋರ್ಗೆ ಹೆಂಗ್ ಕಾಣ್ತೈತಿ ನೀನ ಹೇಳ. ಅದ್ರಾಗ ಸ್ವಲ್ಪ ಡಿಂಪಲ್ ಕೊಡ್ಕತ್ ಬಂದ್ರ ನಮಗೂ ಕಾಣಿಸ್ತೈತಿ.
ಅಯ್ಯಯ್ಯಯ್ಯಯ್ಯಯ್ಯೋ, ಲೇ ನಿನ್ನವನ ಹಣಿಮೆ ಹಣೆ ಹಣಿಮೆ, ನೀ ಹಾಕಿದಿ ಕೈಯಾಗ ಬೆಳ್ಳಿ ಖಡಗ. ಈ ನಮ್ಮನಿ ಕುರ್ರಿಗಿಚ್ಚರ್ ತಲಿ ನೆಲಕ್ ಮಾಡ್ಕೊಂಡು ಹಿಂಗತೆ ಹೊಂಟ್ರ ಬಂದಾರೆಲ್ಲ ಹಾಯ್ತಾರ. ಅದಕ್ಕ ಫೋಕಸ್ ಇಟ್ಕೊಂಡು ಹೊಂಟಿದ್ ನಾನು ತಿಳ್ಕೊ.
ಏ ಹುಡುಗಿ, ಅದೇನೇ ಹೇಳ್ತಾರಲ್ಲ, ಮೀಸಿ ಬಂದವ್ರಿಗೆ ದೇಶ ಕಾಣ್ಲಿಲ್ಲತ್ತ, ಅದೇನೋ ಬಂದಾಕಿಗೆ ನೆಲ ಕಾಣ್ಲಿಲ್ಲತ್ತ, ಹಂಗಾತ ನಿನ್ನ ಮಾತಿನ ಅರ್ಥ.
ಅಲ್ಲ, ಮೀಸ್ ಬಂದಿದ್ದಕ್ಕ ರಸ್ತಾ ಕಂಡಿಲ್ಲ, ಏನ್ ಹರ್ರೆ ಬಂದಿದ್ದಕ್ ಕಂಡಿಲ್ಲ, ಅದನ್ನ ಹೇಳ ಮೊದಲ.
ಏ ಹುಡುಗಿ, ಮೀಸಿರ ಬರಲಿ ಹರಿಯರ ಮೂಡಲಿ, ಈಗ ನೀ ಹೂ ಅಂದ್ಯಂದ್ರ ನಿಂದ ಹೊಡ್ಯಾಕ ರೆಡಿನ.
ಅಯ್ಯೋ ನನ್ನ ಬಹದ್ರ ಬಂಟ, ನಮ್ಮಪ್ಪದ ಇವ್ರಾಗ ದೊಡ್ಡ ನೆಂಟ. ಆಮ್ಯಾಗ ಗೊತ್ತಾಗತ್ತ ಅವ್ರ ಕೈಯ ಸಿಕ್ಕಾಕಿ ನೀ ತೊಗರಿ ದಂಡ. ಅದೆಲ್ಲ ಹೋಗ್ಲಿ, ಏನೋ ಮಾಡಕ್ ರೆಡಿ ಅಂದಲ್ಲ, ಏನು ಮಾಡ್ಬೇಕಂತ ಮಾಡಿ.
ಅದ ನೋ ಹುಡುಗಿ, ಕೈಯಾಗ ಗಟ್ಟಿಂಗ್ ಹಿಡ್ಕೊಂಡ ಆಮ್ಯಾಲ ಚಾಲೂ ಮಾಡಿ ಒಂದೆರಡು ಸಲ ಹಾರ್ನ್ ಹೊಡೆದ, ಆ ಕಾಲಾಗ ಈ ಕಾಲಾಗ ಒಂದಿಟ್ಟು ವರ್ಕ್ ಮಾಡಿ ಹಿಂದ.
ಒಮ್ಮೆ ಮುಂದೊಮ್ಮೆ ಒತ್ತಿ ಹೊಡ್ಯಾಕತ್ರ ಹುಡುಗಿ ಹೆಂಗ್ ಹೊಕ್ಕೈತಿ ಎಂಬುದು ನನಗೂ ಗೊತ್ತಿರೋದಿಲ್ಲ ನೋಡು.
ಅಂದ್ರ ಹಿಂದ ಮುಂದ ಕುಡೆ ಹೊಡಿತೀನಿ ನೀ, ನಂಗ್ ಗೊತ್ತಾಗ್ಲಿಲ್ಲ ಬಿಡಿದ್ದೆ ಎಲ್ಲ ಹೊಡಿದ್ರ ಅದಕ್ಕ ಈಟಾಗೈತ್ ನಿಂದು ಮೂರ್ತಿ.
ಹೌದ್, ಮತ್ ಎರಡು ಕಡೆ ಹೊಡೆದಾಗ ಕಾಣುದದು ಬಾಳ ದೊಡ್ಡ
ಅಲ್ಲ ಅದೆಲ್ಲ ಹೋಗ್ಲಿ, ಈ ಊರಾಗ ಹನುಮಪ್ಪನ ಗುಡಿ ಮುಂದಾಗ ಮಾರ್ಗಂಬ ಐತಿ ಇಲ್ಲ ನಿನ್ನ ಮೊದಲು
ಕಾಣಿಸೋಲ್ ಮೇಲೆ ಯಾರು ಕಂಬದಾವ?
ಯಾಕಂತ ಕೇಳಾಕತ್ತಿಲ್ಲ, ನಿನ್ನ ಕಟ್ಟಿ ಹಾಕಿ ಬಡಿಯಾಕ ಬೇಕಾಗೈತಿ ಈಗ.
ಒಂದ ಚಡ್ಡಿ ಹಾಯ್.
ಏ ಹುಡುಗಿ, ನೀ ಏನು ತಪ್ಪು ತಿಳ್ಕೊಬೇಡ, ನಾ ಅದನ್ನ ಸ್ವಲ್ಪ ತಿಳಿಸಿ ಅದನ್ನು ಅರ್ಥ ಮಾಡ್ಕೋ. ನಾನು ಟ್ರ್ಯಾಕ್ಟರ್ ಡ್ರೈವರ್ ಅದನ, ಒಂದ ರಾತ್ರಿಯಾಗ ಒಂಬತ್ತು ಎಕರೆ ಹೊಡೆದನ. ಮತ್ ನಿಂದೇನ್ರ ಹೊಡಿದೈತಿನ ಹೇಳ.
ಯವ್ವ ನೀ ಡ್ರೈವರ್ ಅದಿ, ನೀ ಡ್ರೈವರ, ಟ್ರ್ಯಾಕ್ಟರ್ ಡ್ರೈವರ ಇರ್ಲಿ, ನಂದೇನೋ ಹೊಡಿತೀನಿ ಅಂದ್ರೆ ಏನ್ ಹೊಡಿಬೇಕಂತ ಮಾಡಿ
ಹ್ಮ್ ಹ್ಮ್ ನೋಡ ಹುಡುಗಿ, ಮನೆ ಬಡಿಗ್ಯಾರ ಗಂಗಾಪತಿಯಾಗ ಮಸ್ತಾಗಿ ಮುಂಜಾ ಬಾಯಿ ಅನ್ಸನೆ. ನಿಮ್ಮ ಭೂಮಿ ಇದ್ರ ಹೊಡಿಬೇಕಂತ ಮಾಡೀನಿ. ನೇಗ್ಲೂನು ಹೊಸದ ಮತ್ತು ನೇಗ್ಲ ಹೊಡಿ ಹುಡುಗನು ಹೊಸದಾಗಿದಾನ. ಒಮ್ಮೆ ಒಳಗ್ ಹಾಕಿ ಹೊಡ್ಯಾಕತ್ರ ಏನತ್ಲ ಕರಿಕೆ ದಡ್ಡಿ ಬಿಟ್ಟು ಹೋಗ್ಮಟ ಬಿಡಂಗಿಲ್ಲ ನೋಡ್.
ಒಳಗ
ಮತ್ತ
ಏನ್ ಹೊಡಿತಿ ಗೊತ್ತಾಯಿಲ್ಲ, ಹೋಗದ ಹಂಗ ಹೊಡಿತಾನ ಒಟ್ಟ ಮಳಿ ಬರಾಕತ್ ನೋಡಿ ಹೊರಲಿ. ಎಂತ ಚಂದ ಮಾಮ ಹುರುಪೆದ್ದಿತ್ತು ದೋಸ್ತ. ಅದೆಲ್ಲ ಹೋಲಿ ಹೊಡಿತೀನಿ ಅಂದಲ್ಲ, ನಮ್ಮ ಹೆಸರಲ್ಲಿ ಆಸ್ತಿ ಏನೂ ಇಲ್ಲ ಇಲ್ಲ. ನಮ್ಮಪ್ಪ ನಾ ಹುಟ್ಟಕ್ಕಿನ ಮುಂಚೆ ಇದ್ರದಿದ್ದೆಲ್ಲ ನಮ್ಮ ಸೋದರ ಮಾವು ಕೊಟ್ಟ ಕುಂತ ನಾ ಪುಕ್ಷಿಟ್ರಿ ನಮಗಾಗಿ.
ಉಂಡ್ ಹೋಗೋ ಜೋಗಪ್ಪ ಅಂದ್ರ ಮನಿ ಜೋಳ ಕೊಡಂತಿರತ್ತ. ಹಂಗಾತ ನಿನ್ನ ಅರ್ಥ ಬಾಳೆ ಇರ್ಲಿ. ಮತ್ ನಿನ್ ಹೆಸರಟ್ ಹೇಳಿಲ್ಲ.
ಚಂದ್ರಿಕಾ ಚಂದ್ರಿ
ಅವ್ ನೋಡ ಹುಡುಗಿ, ನಿನ್ ಹೆಸರು ಟಾಪ್ ಆನ್ ಟಾಪ್ ಐತಿ ಮತ್ತ ನೀನು ಟಾಪ್ ಆನ್ ಟಾಪ್ ಅದಿ.
ಅದು ಇರ್ಲಿ, ನಿನ್ನ ಹೆಸರಿನ ಹೇಳ ಮೊದಲು.
ಈ ಊರಾಗಂತರೂ ನಾನು ಯಾರು ಮಾತಾಡ್ಸೋದಿಲ್ಲ. ಅಂತಾದ್ರ ಇಂಥ ಚಂದುಳಿ ಚೆಲಿ ಮಾತಾಡಕತ್ತಳದ್ರ ನಾ ಹೇಳ್ಬೇಕನ್ನ. ಏ ಹುಡುಗಿ, ನನ್ನ ಹೆಸರು ಡ್ರೈವರ್ ಕಲ್ಯಾ ಅಂತ.
ಏನು ಅಂತೂ ನೀ ಡ್ರೈವರ್ಗೆ ಕಲ್ತಿ ಅಂದಂಗ ಆಯ್ತು,
ಏ
ಕರೆಕ್ಟ್ ಆಗಿ ಹೊಡ್ಯಾಕ ಕಲ್ತಿ ಅಂದಂಗ ಆತು, ಬಾಳ ಚಂದ ಹೊಡಿತಿ ಅಂದಂಗ ಆತು.
ಹೊಡ್ಯಾಕ ಬಗರ್ ಚಲೋ ಅದನ ನೋಡ ಅವನ್ ಕಟ್ಟ.
ರೀ ಇಷ್ಟೆಲ್ಲ ನೀವ್ ಹೇಳಕತ್ತಿರ ಅಂದ ಮೇಲೆ ಒಂದ್ಸಲ ಹೊಡೆದು ತೋರಿಸ್ರಲ್ಲ ಹೊಡಿ.
ಹ್ಮ್ ಯಾಕೆ ತಡ ಹೋಗಿ ಹಂಗಾರ.
ಡ್ರೈವರ ನಾನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾನೇ ನಿನ್ನ ಪ್ರೇಮ ಪೂಜಾರಿ. ಅಲಬೇಡ ಮಾತರ ನಿನ್ನ ಎದೆ ಸಿರಿ, ಎಡ ಕೈಯಲ್ಲಿ ನಿನ್ನ ಹತ್ತಿರ, ಪ್ರೇಮಗಳ ಎಡ ಕೈಯಲ್ಲಿ ನಿನ್ನ ಹತ್ತಿರ. ಇದು ನಿನ್ನ ಆಚರ, ಎದೆಗೆ ಮುಚ್ಚಿದ ಬಂಗಾರ, ಉರುತನ ಮರಿಯ ಉಸಿರ, ಉಳಿತ ಹೋಗ ನಿನ್ನ ಮುಂದ ಅಜರ ಮರ. ನಾ ಡ್ರೈವರ, ಓ ನಿನ್ನ ಲವ್ವರ, ಓ ನಾ ಡ್ರೈವರ ನಿನ್ನ ಲವ್ವರ. ಆಗಲಗುರ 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 ಆಗಲಗುರ.
ನಡುವೂರಾಗ ಕಡದರ ಕಳ್ಳಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ ನಿಮ್ಮಪ್ಪ ನಾನಲ್ಲ. ನಡುವೂರಾಗ ಕಡದರ ಕಳ್ಳಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ಯಾರ ಅಂಜಕಿ ನನಗಿಲ್ಲ, ನಿಮ್ಮ ತಮ್ಮ ದೊಡ್ಡ ಡಾಣಲ್ಲ.
ಯವ್ವ ಬಂತ ನನ್ನ ಕುದುರ್ರಿ.
ಏ ಇರ್ಬೇಕ ಹಿಂಗಿಟ್ರ ಹವನ ಬೇರೆ
ಹೌದರ? ಇಡು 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 ಹೆಂಗ್ರ ಇಡು ಎಲ್ಲ ತಗೋತೀವಿ ನಾವು.
ಏಳು ತಗದಿ.
ಸೀದಾ ಅಂತೀನಿ.
ಹಿಂದಿತ್ತಂದ್ರ ಸೊಡ್ಡು ಹೊಡಿ ನೋಡುನು.
ಬ್ಯಾಡ ಮಂದಿ ನಾಸ್ತಾರ. ಅದಿರ್ಲಿ, ಹಾಲಿಗೆ ಉಕ್ಕ ಬಾಳ, ಬೆನ್ನಿಗೆ ಬೆಕ್ಕ ಬಾಳ, ನಮ್ಮ ಪೊಲೀಸರ ಸಾಹೇಬರಿಗೆ ಹಕ್ಕ ಬಾಳ.
ಹಾ
ಅದನ ಹುಡುಗಿ ನಿಮ್ಮಂತ ಹರಿಯದ ಹುಡುಗಿಯರಿಗೆ ಅವನ ಅವನು ಸೊಕ್ಕ ಬಾಳ ಅಂತೀನಿ. ಅದ ನಮ್ಮ ಹಣಮಸಾಗರ್ ಹುಡುಗರಿಗೆ ಲುಕ್ಕ ಬೇರೆ.
ಅಯ್ಯೋ
ಇವ್ರ್ಯಾರಪ್ಪ ಅವನ ಅವನ ಅಡಿ ನಡು ರಸ್ತಾದ ಗಣಿತ ಚಾಲು ಮಾಡ್ಯಾರ ಕಬಡ್ಡಿ ಆಟ.
ಲೇ ಲೇ ತಮ್ಮ, ಆ ಕಡೆ ಜರದಾರಿ ಸಂಗಣ ಕಬ್ಬಿನ ಪಡ್ಕರ್ ಹೋಗ್ಬಾರ್ದ? ಅವನ ಅವನ ಹಡ್ಡಿ ರಗಡ್ ಬೆಳೆದ ನಿಂತ ಪೀಕ್ ಚರಿ ಕಂಟೆ ಕಾಡಿ ಅದಿರ್ಲಿ. ಅವನ ಅವನ ಹಡ್ಡಿ ನಮ್ಮ ಊರಾಗ ಕಬ್ಬು ಬೆಳ್ಯಾಕ ಹೆಸರಾಗೈತಪ್ಪ. ಆ ಕಬ್ಬಿನ ಪಡ್ದಾಗಾರ ಹೋಗ್ಬಾರ್ದ ಅವನ ಅವನ ಹಡ್ಡಿ? ಓಹೋ ಓಹೋ, ನೀನೇನಪ್ಪ ಮುರುಕ ಕಂಡು ಹಿಡಿ ಡ್ರೈವರ್ ಕಲ್ಯಾಣ ನನ್ನ ಮಗನೇ.
ಈಗ ಹೆಂಗ ಅನ್ಸುತ್ತ?
ಅವನ ಅವನ ಹಡ್ಡಿ ಸಣ್ಣ ಮುಖ ಹೊಸ ಟ್ರಾಕ್ಟರ್ ತಂದ ಊರ್ ತುಂಬಾ ಬಾಡಿಗೆ ಹೊಡಿಯಾಕ್ತಾನ. ನಿನಗೇನಾಗಿತ್ತು ಮಗನ ದಾಡಿ? ಊರಾಗ ಗಾಡಿ ತರೀಬಿ ಈಕಿ ಜೋಡಿ ಹಾಡ್ಕೋತ ಕುಣ್ಕೋತ ನಿಂತಿದ ಮಡಿಯವ ಮಗನ ನಡಿ.
ಬಾರ್ಪ ಉಗುಳಚ್ಚ ಪ್ಯಾಚ್ ಬಡಿಯವನ. ಈಗ ಒಂದು ಪ್ಯಾಸೆಂಜರ್ ಸಿಕ್ಕಿತ್ತು, ಅದರಾಗ ಬಾಳೆ ಮಾಡ್ಕೊಂಡ್ ತಿನ್ಬೇಕಂದ್ರ ಅದ್ರಾಗ ಒಡ್ಡಾದೆ. ಯಾವ ಹುಡುಗಿ ಸಿಕ್ಕಿಲ್ಲ ಅಂತೇಳಿ ಅದ ಟೂಬಿಗೆ ತೂತು ತೆಗೆದು ಅದ್ರಾಗ ಬಟ್ಟು ಒತ್ತಿ ಎತ್ತಿ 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 ಚಟ ತಿರ್ಸಿದ ಮಗಾನಿ.
ಪಂಚರಂಗಡಿ ಮಾಮ ಮಾಮ
ಎಮ್ಮು ಎಮ್ಮು ನೋಡ್ದೆ ನೋಡ್ದೆ ನೋಡ್ಬಾರ್ದನ್ನ ನಾ ನೋಡ್ದೆ.
ಮಾಮ ಇವ್ರಿದ್ದಾರಲ್ಲ,
ಇವೇನಾರ ಮಾಡಿದ ಇವೇನಾರ ನಿಂದ ಹೊಡೆದ ಮತ್ತ ನೇಗ್ರ?
ಹಾ ಇಲ್ಲ ನೀ ಬರೋದನ್ನ ಬ್ಯಾಡ ಅಂತ ಹೇಳಿ ಇಬ್ರು ಕೂಡ ಹೊಡ್ಯಾಕಂತೀರಿ ಅಂತ ಹೇಳಿದ್ವಿ.
ಹಾ ಹೌದರೆ ಮತ್ತ ನೋಡ್ಯಾವ ನಂದು ಫಸ್ಟ್ಲೇ ಎಲ್ಲ.
ಹೆಂಗ್ ಕೇಳಕತ್ತ ನಾನು ಮಾವ ಇವ್ರಿದ್ದಾರಲ್ಲ, ನಿಮ್ದೇನೋ ಟ್ಯಾಕ್ಟರ್ ಇದ್ರ ಏನ್ರ ಇದ್ರ ಹೊಡಿದಿದ್ರ ಹೇಳ್ರಿ ಅಂತ ಹೇಳಾಕತ್ತಿದ್ರು.
ಹಾ ಹಾ ಮತ್ತ ನೋಡ, ಮತ್ತ ಹಸಿ ನೆಲದಾಗ ಮತ್ತ ಗಾಡಿ ಸಿಕ್ಕೊಂಡ್ ಇದಿತ್ತ. ಮಳಿ ಬಾಳ ಹತ್ತೈತಿ ನೋಡ. ಇಲ್ಲ ಹೌದು, ಮತ್ತ ಮಳಿ ಬಾಳ ಹತ್ತೈತಿ.
ಅವ್ರದ್ದು ಸಿಕ್ಕೊಂಡಂಗಿಲ್ಲ, ಬಿರ್ಸ್ ಕಂಪ್ನಿ ಬಿರ್ಸ್.
ಏ ಇಲ್ಲ, ಬಿಚ್ಚಿ ರಾಡಿಗೆ ದೋಸ್ತ ನೀ ಬರ್ಲಿ ಬಿಟ್ಟಿನಿ.
ಹಾ ರಾಡಾಗೈತೆ ಅವ್ನ ಮನೆ.
ಏ ಇಲ್ಲಪ್ಪ, ನಾವೇನ ಇದ್ರ ಪ್ಯಾಸ್ ಬಿಡ್ಯಾರ ಅಷ್ಟ, ಗಾಡಿ ಡ್ರೈವರ್ ಕೆಲಸ ಬಿಟ್ಟಿವಿ. ಮೊಮ್ಮಗನಾಳೆ ಊರ್ ಮೊಮ್ಮಗಣ ಗಾಡಿ ರಿಪೇರಿ ಮಾಡು ಮೊಸಡ್ಯಾರ ಮೊಸಡಿ ಆನಂದ ಅವನ ಅವನ ಹಾಡಿ ಎಂತಿಂತಾಗಿ ಆಗಿಲ್ಲ, ರಿಪೇರಿ ಮಾಡ್ತಾನಂತ ಮಗ.
ನೀರೇನು ಸುದ್ದೋಳು ಶಿವರ ಮಗನ ಅಗಸ್ಯಾಗ ತರಬಿದ ಗಾಡಿಗೆ ನಡು ರಾತ್ರಿ ಎದ್ದು ಹೋಗಿ ಡಬನ ತಗೊಂಡ್ ಮುಂಜಾನೆ ಎದ್ದು ಪಂಚರ್ ತೆಗಿಯಾಕ ಬರ ಮುಳ್ಳು ನಟ ಪಂಚರ್ ಆಗೈತೆ ಅಂತ ಹೇಳಿದ ಮಗ ಅದೇನಿ ನಿನಗದ್ಲೆ ಮಾಡಿನ.
ಯಪ್ಪ ಇವ್ರಿಬ್ರು ಮಾತು ಕೇಳಿ ಹುಚ್ಚಾಡ್ದಂಗ ಆಕತ್ತ ನನಗೀಗ.
ಗಾಡಿ ಗಟಾರ ದಂಡಿಗೆ ತರೀಬಿ ಲಕ್ಕುರಿ ಹನುಮಂತ ಅನ್ನಾಗ ಗಾಡಿ ಪಂಚರ್ ಆಗೈತ್ರಿ ಅಂತ ಹೇಳಿದ ಮಗ ನೀನು. ಏನು ಮತ್ತ ಹಾಕಿದ್
ಅಲ್ಲ ಇವ್ರಿಬ್ರಿಗೆ ಹುಚ್ಚಿಡಿದ್ರೆ ಎತ್ತಿಗೆ ಎರಿದ್ದಂಗೈತಿ. ಇವ್ರ ಕೈಯ ಸಿಕ್ಕ ಹುಚ್ಚಿಡ್ದ
ಚಿನ್ನು ಗೊತ್ತನ್ರಿ, ಬರ್ತೀರೇನ್ರಿ ಕುಟ್ಟಾಕ?
ಹಂಗಾದ್ರ ಹುಚ್ಚ ಕಿಚ್ಚ ಎದ್ದು ಹೋಗ್ಯಾಂಗ ಒಂದ್ ಹೋಗಿ.
ಅಲ್ರಿ.
ಯಾರು ಬಂದ್ರ ಹಾಕ್ರ ಕಬಡ್ಡಿ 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 ಕಬಡ್ಡಿ.
ಏ ಗಪ್ಪು ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಡ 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 ಕೆಳ ಪಡ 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 ಕೆಳ.
ಕಾಲೇಜ ಹುಡುಗರ ಬಿಗಿ ಬಿಗಿ ನೋಡ.
ಛೇ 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 ಛೇ, ಎಂತ ಕಾಲ ಬತ್ರಪ್ಪ ಅಂತೀನಿ, ಎಂತ ಕಾಲ ಬತ್ರ ಅಂತೀನಿ.
ನೀವು
ಈ ಊರಾಗ ಬಡ್ಡಿ ಕಂತ್ರಿ ಅಂದ್ರ ಸುತ್ತ ಹತ್ತು ಹಳ್ಳೆಲ್ಲ ಗಡ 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 ನಡಗ್ತೈತ್ರಿಯಪ್ಪ.
ನೀವು ಮುತ್ತೆ ಆಗ್ತಾ ಇದ್ದೀರಾ
ಅದ್ರಾಗ ಈ ಊರಾಗ ಅಂದ್ರೆ ನನಗೆ ಈಗ ಮರ್ಯಾದನೆಲ್ಲ ಕಿಮ್ಮತ್ನೆಲ್ಲ ಆಗೈತಿ ಯಪ್ಪ, ಕಿಮ್ಮತ್ನೆಲ್ಲ ಆಗೈತಿ. ಒಂದು ಮುಂಜಾನೆ ಎದ್ದು ಹೋಗಾಗ ನನ್ನ ಮಗಳ ಮೋತಿ ನೋಡುವ ಆದ್ನಿ. ಹೋಗುವತ್ ನಾ ನನ್ನ ಮಗಳಿಗೆ ಹೇಳಿದ್ನಿ, ಸಜ್ಜಿ ರೊಟ್ಟಿ ಹಸಿ ಮೆಣಸಿನಕಾಯಿ ಸಿಕ್ಕರ್ನಿ ಮಾಡಂದ್ರ ನಾವು ನಮ್ಮ ಮಾವಿನಕಾಯಿ ಸಿಕ್ರಿ ಮಾಡ್ಯಾರಪ್ಪ, ಮಾವಿನಕಾಯಿ ಸಿಕ್ರಿ ಮಾಡ್ಯಾಳ. ಒಂದು ಮುಂಜಾನೆ ಹೋಗ್ಯಾಳ ಸಂತಿಗೆ ಬಸ್ಸುನ ಅಂಗಡಿಗೆ. ಏನ ಬಸ್ಸುನ ಹೋಗ್ಯಾನೋ ಏನ ಅಂಗಡಿನ ಹೋಗಿತ್ತು ಹೋಗಿತ್ತು. ಅದ್ರಾಗ ನವ್ನ ಹಾಕಿ ಮುಂದೆ ಕೂತ್ ಮಾಸ್ತರ್ ಜೋಡಿ ಓಡಿ ಹೋಗ್ಯಾಳೋ ಏನೋ ಅಂತ ನವ್ನ ಹಾಕಿ ಒಟ್ಟ ಕಾಣವಾಳ ಎಲ್ಲಿ. ನೀವ್ಯಾರಪ್ಪ ಮಂಗ್ಯಾನ ಮಕ್ಕಳ, ಮಠ ಮಠ ಮಧ್ಯಾಹ್ನ ಬಿಸಿಲಾಗ ಚಾಲನ ಮಾಡ್ರಿಲ್ಲ. ತಡಿ ನೋಡೇ ಬಿಡ್ತೀನಿ ತಡಿ. ಅಲ್ಲ ನಡಿ ನೋಡಾಕ ಹರಿ ಹರಿಯಕ ಬಂದ ನಾರಿ ಹಂಗ ನನ್ನ ಮಗಳು ಗೊತ್ತೇನೋ ಐತಿರಪ್ಪ ಇದು ನೋವು ನಾಟಿ. ತಡಿ ನೋಡೇ ಬಿಡ್ತಾನ ಒಂದು ಕೈ ಸುತ್ತ ನೋಡುವ ಚಾಕಿ ಬರ್ಲಾರ ಕೈ. ಯವ್ವ ನೀನ ಆ ಕೂಸ
ಹೌದವ್ವ, ನಮ್ಮ ಅವನ ಪೀಸ. ಯಪ್ಪ, ನಾನು ಮಗಳು ಪಾಪ ನಾ ರಸ್ತೆ ಹಿಡಿದು ಬಜಾರ್ ಹೋಗಿ ಸಂತಿ ತೊಂಬರಕತ್ತಿದ್ನ, ಅಷ್ಟಾಗ ಇರ್ತಾರಲ್ಲ.
ಏನು ಹ್ಮ್ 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 ಇವ್ರೇನು ಮಾಡಿದ್ರೆ ಪಿಂಡ್ರಿಕೆ ನನ್ನ ಮಕ್ಕಳು. ಲೇ ಮಕ್ಕಳೇ, ನನ್ನ ಮಗಳು ಚೀಲಕ್ಕೆ ಬಡ್ಡ್ಯಾಗ ತೂತ್ ಕಡ್ದ ಮತ್ತ ಯವ್ವ ಸರಿಯಾಗಿ ನೋಡ್ಕೊಂಡಿಲ್ಲ ನಿಮ್ಮ ಅವನದ ನಮ್ಮ ಚೀಲ.
ಯಪ್ಪ, ನಾ ಚೀಲ ಇವ್ರಿಗೆ ತೋರ್ಸೇ ಇಲ್ಲ.
ಹಾ ಗೊತ್ತಿಲ್ಲ. ಹಾ ಬಯಸಾಗಿತ್ತು ಮತ್ತೆ
ನೋಡ್ರಿ ಕಂತ್ರಿ ಅವ್ರ, ನೋಡ್ರಿ ಕಂತ್ರಿ ಅವ್ರ, ನಾವ್ ಇಲ್ಲಿ ತಕ ಪಂಚರ್ ತೆಗ್ದೀವ್ ಕರೆ, ಯಾವ್ದೂ ತೂತು ತೆಗಿ ಕೆಲಸ ಮಾಡಿಲ್ರಿ ಮಾವಾರ.
ನೋಡಪ್ಪ, ನೋಡಾಕತ್ತ ಹೇಳಪ್ಪ. ಹ್ಮ್
ಹೌದಪ್ಪ, ತೂತ ತೆಗಿ ಬರೇ ತೂತ ಮುಸ್ತಾನ.
ಹ್ಮ್ ಮತ್ತೇನ್ ಮಾಡಿ?
ತೂತ್ ಎಲ್ಲಿ ಇರ್ತೈತಂತ ನೋಡಿ ಅದಕ್ಕ ಹದ ಬರುವಂಗ ತಿಕ್ಕಿ
ಹ್ಮ್ ಹಾಕ್ಯಾಕ ತಿನ್ನಕ್ತೀರಿ ತಿಕ್ಕಾಕ?
ಆ ಮತ್ ತ್ರಾಸ ಹಂಗಾರ ಮತ್ತೆ ಹೆಣ್ತಿಕ್ಕೂ ತ್ರಾಸ ಅದ ನಿನಗೇನ್ ಗೊತ್ತೈತೆ ಜಿಟ್ಯ?
ಹಾ ಚೆನ್ನಾಗಿ ಹೌದ.
ಹದ ಬರುವಂಗ ತಿಕ್ಕಿ ಮ್ಯಾಲಟ್ಟಿ ಎಣ್ಣಿ ಬಿಟ್ಟ ಅದ್ರ ಮ್ಯಾಲ ಪ್ಯಾಚ್ ಇಟ್ಟು ಗಚ್ಚಂಗ್ ಗಚ್ಚಂಗ್ ಬಡದ್ ಕಳಿಸ್ತೀರಿ ಮಾವರ.
ಹಾ ಹಾ ಹ್ಮ್ ಏ ಹಡಿಸಿಗಂಡ ಲೇ, ಎಣ್ಣೆ ಬಿಟ್ಟು ಮಾಡ್ತೀವೋ ಏನು ಸುಂಬಳ ಬಿಟ್ಟು ಮಾಡ್ತೀವೋ ಮಾಡ್ಕರೆ, ನನ್ನ ಮಗಳ ಚೀಲಕ್ಕೆ ಏನಾರ ಕಣ್ಣು ಹಾಕಿದಂದ್ರ ಮಗನ ಬಸ್ಸಿನ ಅಂಗಡಿ ಮಗಳ ಸಂಜೆ ಆಚೆ ಕಡೆ ಸಂಜಾಗ ಹಾದ ಬಂದು ಹಿಂಗ ಅಂದ್ರ ಹಿರಿವ್ಯಾರಿ ಹಂದಿಗೆ ಒದ್ದಂಗ ಓದ್ದನ ಮಕ್ಕಳಿ ಅವನು.
ರೀ ಮಾರ, ನಿಮ್ದು ಐತಿರ್ಲಿ ಅದ ಅದ್ರ ತೂತ
ಏನು ಅಮರ ನಮ್ಮದು
ಯಾಕ
ಸಾಂದೈತೋ ದೊಡ್ಡದೈತೋ ಅದನ್ನ ಕೈಯಾಡ್ಸಿ ನೋಡೋಟ ನೀವು ಬಂದ್ರಿ ನೋಡ್ರಿ.
ಯಪ್ಪ ನೋಡ್ಲಿ ಬಿಡು, ನೋಡ್ಲಿ.
ಇನ್ನೊಂದ್ ಇಟ್ರಾಗ ಬಂದಿರ ಗೊತ್ತಾಕೈತ್ರಿ, ಬಾಳ ದೊಡ್ಡದೈತ್ರಿ.
ನೋಡು ಮತ್ ನಿನ್ನ ಮಗಳನ್ನ ನೋಡೋಣ ಆತ ನಿನ್ನೆಲ್ಲ ತಿಂಡಿ.
ಇವ ಒಬ್ಬ ಮಗ ಕಂಟ ಕೈಯಾಡಿಸಿ ನೋಡಿ ಬಡಿ ಮಗ ಇವ. ಇವನಲ್ಲ ಇವ ಮೇಟಿ ಕಟ್ಟಿಗೆ ಅಂತ ಮಗ ಇವ. ಮತ್ತ ಮ್ಯಾಗ ನೋಡಿ ಕೆಳಗ ಪ್ಯಾಸ ಬಡ ಮೇಟಿ ಕಟ್ಟಿಗೆ. ಎಂತ ಅರಬು ನನ್ನ ಮಕ್ಕಳ ಜೋಡಿ ಏನು ಅಥವಾ
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಬಾ
गलाव में पानी आ गया।
ಯಾವ ಮಗಳ ಬಾ ನೀ ಹೋಗೋಣ ಬಾ. ಅರಬು ಮಕ್ಕಳ ಜೋಡಿ ಏನು ಮಾತಾಡಬೇಡ, ಬಾ ನೀ ಹೋಗೋಣ.
ನಂಗೆ ಉರುಪು ಎದ್ದ ಹೋಗಂತ
ಏನದ ಏನಿಲ್ಲ, ಅವ್ನು ಹುರುಪಿ ಹಬ್ಸಿದ ನಾವು ಮಂದೆಲ್ಲ ಎದ್ದು ಹೋಗ್ತಾರ.
ಉರುಪು ಯಪ್ಪ.
ಬಾ ಹೋಗೋಣ ಬರ್ಗನ ಬಾ ಬಾ ಬಾ
ಸರಿ ಟಾಟ
Bye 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 Chandru,
ಬಾಬಾ.
ಬಾಯ್ ಬಾಯ್ ರೇ ಮಗನ.
bye bye Chandru.
ಸಂತೆಗೆ ಬಂದಾಗ ಬೆಟ್ಟಾಗೋ ನನ್ನ ಗೆಳೆಯ, ಸಂತೆಗೆ ಬಂದಾಗ ಬೆಟ್ಟಾಗೋ ನನ್ನ ಗೆಳೆಯ, ನೀರಾಗ ನನ್ನ ಗೆಳೆಯ,
ಪೆಟ್ಟಾದಿ ನನಗೆ ಸಂತಿಗೆ ಬರಲಿಲ್ಲ, ನೀ ನನ್ನ ನೋಡಲಿಲ್ಲ, ಬರ್ತನ ಅಂದ ಸಂತಿಗೆ ನೀನು ಬರಲಿಲ್ಲ. ನಾಳೆ ಊರಾಗ ಉರುಸಿಗೆ ಬರ್ತನ ಅಂತ ಅಣತಿದ್ದಿ.
ನೋಡ್ಯಾರ ಮಗ ಕಾಮನ್ ಹುಡುಗಿನ ಉರುಸಿಗೆ ಬಂದ ನಾಟಕ ಮಗ ಹೊರೆ
ಏ ನಡಿ ನಡಿ ಮಣಿ ನಡಿ.
ನೋಡಾಕ ಬಂದಾಳ ನಮ್ಮೂರ ಉರುಸ, ಹಾಕೊಂಡ ಬಂದಾಳ ಹೊಸ ಡ್ರೆಸ್, ನಿನ್ನ ಮನ್ಯಾಗ ನೋಡತಾಳ ನನ್ನ ಒಳ್ಳೊಳ್ಳಿ, ಕಪ್ಪ ಬಣ್ಣದ ಮಾರಿ ಮ್ಯಾಲ
ಹೋಗ್ಲೇ ಮಗಣ ಹೋಗ, ಗಿಡದಾಗ ಹಣ್ಣು ನೋಡಿ ಒಂದ ಮ್ಯಾಲ ಅದಕ್ಕ ಕಲ್ಲು ಹೋಗದ ರುಚಿ ನೋಡ್ದನೆ ಇರ್ತೀವ್ ನೋ ಮಾವ.
ಏ ದೋಸ್ತ, ಹಣ್ಣು ನೋಡಿ ಒಂದ ಮ್ಯಾಲ ರುಚಿ ನೋಡದಿರ್ತೇವನ, ಇರ್ಲಿ ಹೇಳ ನಡಿ.
ಇರ್ಲಿ ದೋಸ್ತ, ನೀ ಏನ್ ಮಾಳ ಮನ್ಸಿಗೆ ಹಚ್ಕೋಬೇಡ. ಆಕೆ ನಾಳಿ ನಮ್ಮ ಅಂಗಡಿ ಮುಂದೆ ಹಾಯ್ಬೇಕ, ಅವಾಗ ಗಾಳ ಹಾಕಿದ್ರ ಅತ್ತ ಬಾ ಹೋಗುನು ಮತ್ತ್ಯಾಕ.
ದೋಸ್ತ, ಬಸ್ ಹತ್ತಾಕ ಬಸ್ ಸ್ಟ್ಯಾಂಡ್ ಬರ್ಬೇಕಾ? ಅಲ್ಲೇ ಕಣ್ಣು ಹೊಡೆದ್ರ ಆತ್ ನಡಿ. ಯಾಕೆ ಹೋಗಿ ತಾಸ ನೀ ಯಾಕೆ ಜೋಲ ಒರ್ಸ್ಕೋತ ನಿಂತಿ ನಡಿ.
ಏಯ್ ಜೊಲ್ಯ ಬಾ.